ಶಾಂತಕ್ಕ, ಶಾಂತಕ್ಕ, ಇನ್ ರೂಪ ಹೋಗ್ತಾಳಲ್ಲ, ಬಾ ರೂಪ, ನಾನು ಒಳಗಡೆ ನಿಂತಿನ್ಕಂತೆ. ಹೆಂಗೋ ಇವತ್ತು ಮನೇಲೇ ಇದ್ದೀರಿ, ನಾನೆಲ್ಲ ಹೊಲ್ಗಿಲ್ತಕ್ಕೆ ಹೋಗ್ಬಿಟ್ಟಿದ್ದೀರಿ ಅನ್ಕೊಬಿಟ್ಟೆ. ಹಾಗೆ ಮೊನ್ನೆ ಹೋಯ್ತು ರೂಪ, ಹೊಲ್ತವೇನೋ ಸದ್ಯ ಕೆಲಸ ಇಲ್ಲ, ಅಯ್ಯೋ ಉಳ್ಕಂಡೆ ಆತಾಗೆ ಮನೇಲೆ ಒಂದಿನ ಮನೇಲಿರೋದಂತ. ಯಾಕೆ ರೂಪ ಹಿಂಗೆ ಕೇಳ್ತಾ ಇದೆಯಲ್ಲ? ಅಕ್ಕ, ಅದೇ ಮೈನುಂಗೆ ಗಂಡವ್ರು ಕರ್ಕೊಬತ್ತೀನಿ ಅಂದಿದ್ನಲ್ಲ ನನ್ನ ಫ್ರೆಂಡ್ ಮಗ, ಅದೇ ಇವತ್ತು ಬರ್ತೀನಿ ಅಂತ ಹೇಳಿದ್ರು. ಒಳ್ಳೆ ದಿನ ಅಲ್ವಕ್ಕ ಇವತ್ತು, ಅದಕ್ಕೆ ಬನ್ನಿ ಅಂತ ನಾನೇ ಕರೆದಿದ್ದೀನಿ. ಮೈನಾ ಅವಳೆ ತಾನೇ ಮನೇಲಿ? ಅಣ್ಣ ಯಾರು ಕಾಣಿಸ್ತಾನೆ ಇಲ್ಲ ಅಕ್ಕ ಮನೇಲಿ? ಇಲ್ಲ ಕಣವ, ಮೈನಾ ಮನೇಲಿ ಅವಳೆ. ಅಣ್ಣ ಎಲ್ಲ ಹೊರಗಡೆ ಹೋಗೈತೇನೋ, ಬರ್ತದೆ. ಬರಕ್ಕೆ ಹೇಳ್ಬಿಟ್ಟಿದ್ಯಾ ಹಂಗಾದ್ರೆ? ಅಯ್ಯೋ, ಏನು ರೆಡಿನೇ ಮಾಡ್ಕೊಂಡಿಲ್ಲ ರೂಪ, ನಿನ್ನ ಮೊದಲೇ ಹೇಳೋದಲ್ವಾ? ಬಿಸ್ಕೆಟು ಬಾಳೆಹಣ್ಣು ನೀನು ತರಿಸಿಲ್ಲ ಕಣವ. ತಡಿ, ಅಣ್ಣ ಒಂದು ಫೋನ್ ಮಾಡ್ತೀನಿ. ಅಯ್ಯೋ, ಬಿಸ್ಕೆಟು ಬಾಳೆಹಣ್ಣು ತಾನೇ, ನಾನೇ ತಂದ್ಕೊಡ್ತೀನಿ ಬಕ್ಕ. ಕುಮಾರಣ್ಣ ಅಂಗಡಿಲಿ ಏನು ಸಿಗಕ್ಕಿಲ್ಲ, ಊರಲ್ಲೇ ಎಲ್ಲ ಸಿಗ್ತವೆ. ನಾನು ತಂದ್ಕೊಡ್ತೀನಿ, ಮೊದಲು ನೀವು ಅಣ್ಣನ ಕೇಳಿ. ತಡೀರೂಪ, ನಮ್ಮ ಮನೆಯಲ್ಲ ತಗೊಂಡು ಫೋನ್ ಮಾಡಿಬಿಡ್ತೀನಿ ಎಲ್ಲಿದ್ದೀರಾ ಅಂತ. ಹ್ಞೂ ಮಾಡಕ್ಕ, ಫಸ್ಟು ಅಣ್ಣನ ಕೇಳ್ಕೊಳ್ಳಿ ಯಾವುದಕ್ಕೂ. ಹಲೋ ಹಲೋ ರೀ, ಎಲ್ಲಿದ್ದೀರಾ?
ಹೇಳು, ಇಲ್ಲೇ ಊರೊಳಗಡೆ ಬಂದಿದ್ದಕ್ಕಂತೆ. ಯಾಕೆ ಹೇಳು, ಯಾರಾದರೂ ಬಂದವ್ರ ಮನೆಗೆ?
ರೀ, ಯಾರೂ ಬಂದಿಲ್ಲ, ರೂಪ ಬಂದಿದ್ಲು. ಅದೇ ಗಂಡೋರ್ ಕರ್ಕೊಬತ್ತೀನಿ ಅಂತಿದ್ಲಲ್ಲ, ಅದಕ್ಕೆ ಬಂದವಳೆ. ಹಾಗೆ ಇವತ್ತು ಬರ್ತಾರಂತೆ ಗಂಡೋರು ಅಂತ ಹೇಳಕ್ಕೆ, ಅದಕ್ಕೆ ನಿಮ್ಗೆ ಹೇಳೋದ ಅಂತ ಫೋನ್ ಮಾಡ್ದೆ ಕಣ್ರಿ.
ಇವತ್ತೇ ಬರ್ತಾರಂತ? ಏನು ರೆಡಿನೇ ಮಾಡ್ಕೊಂಡಿಲ್ವಲ್ಲ, ಏನು ಮಾಡೋದು? ಇವತ್ತೇ ಕರ್ಸೋದು, ಇನ್ನೊಂದಿನ ಬರಕ್ಕೆ ಹೇಳೋದು?
ರೀ, ಇವತ್ತು ನಾವು ಪ್ರಿಯಾಂಗ್ ಮನೇಲೇ ಇಲ್ವಾ? ಏನು ಇವತ್ತು ಕೆಲಸ ಇಲ್ಲ, ಎಲ್ಲರೂ ಮನೇಲೇ ಇದ್ದೀವಿ. ಮತ್ತೆ ಒಳ್ಳೆ ದಿನನೂ ಇವತ್ತು, ಅತ್ತ ಬರಕ್ಕೆ ಹೇಳ್ಬಾರ್ದು ಬಿಡ್ರಿ, ಇವತ್ತು ಬಂದು ನೋಡ್ಕೋಗ್ಬಿಡ್ಲಿ, ಅದೊಂದು ಕಟ್ಟ ತಪ್ಪದೆ.
ಹ್ಞೂ ಹ್ಞೂ ಸರಿ ಮಂತೆ, ರೂಪಂಗೆ ಹೇಳ್ಕಳ್ಸು. ಏನಾದರೂ ಬೇಕಾ ಅಂಗಡಿಯಿಂದ?
ಹ್ಞೂಕಂದ್ರಿ, ಅದೇ ಬಾಳೆಹಣ್ಣು ಬಿಸ್ಕೆಟು ಅವೆಲ್ಲ ಬೇಕು ಅಲ್ವಾ ಬಂದವ್ರಿಗೆ? ಅವ್ರೇನು ಊಟ ಮಾಡ್ತಾರೆ ಇವತ್ತು? ಏನೂ ಇಲ್ಲ, ಒಂದು ಲೋಟ ಟೀ, ಸಕ್ಕರೆ ಇಟ್ಟರೆ ಎಲ್ಲ ಐತೆ ಅಂತಂದರೆ ಬಾಳೆಹಣ್ಣು ಬಿಸ್ಕೆಟ್ ತಗೊಬನ್ನಿ ಸಾಕು.
ಹ್ಞೂ ಹ್ಞೂ ಸರಿ, ತತ್ತೀನಿ ಬಿಡು.
ಏನಂತಕ್ಕ ಅಣ್ಣ ಬರಕ್ಕೆ ಹೇಳ್ತೋ ಬೇಡವೋ? ಏ ಬರಕ್ಕೆ ಹೇಳವ, ಅವರು ಏನಿಲ್ಲ ಕಂದು ಬರಕ್ಕೆ ಹೇಳಿದ್ರಂತೆ. ಅಂದರೆ ಇವತ್ತು ಏನು ಕೆಲಸ ಇಲ್ಲ ಅಲ್ವಾ, ಒಳ್ಳೆ ದಿನನೂ ಬೇರೆ, ಎಲ್ಲರೂ ಇದ್ದೀವಿ, ಬರಕ್ಕೆ ಹೇಳುವತ್ತಾಗೆ ಬಂದು ನೋಡ್ಕೋಗ್ಬಿಡಿ ಅತ್ತಾಗೆ. ಸರಿ ಕಣಕ್ಕ, ನಾನು ಆಲೇ ಬರೋಕ್ಕೆ ಹೇಳಿದ್ದೀನಿ, ಇನ್ನೊಂದು ಫೋನ್ ಮಾಡ್ಬಿಡ್ತೀನಿ ತಡೀರಿ ಅತ್ತಾಗೆ, ಯಾವುದಕ್ಕೂ ಹೇಳ್ಬೇಕಲ್ವಾ. ಹಲೋ ಏಮಾ, ಅದೇ ಹುಡುಗಿ ಮನೆಗೆ ಬರ್ತೀರಾ ಇವತ್ತು? ಬರೋಕ್ಕೆ ಹೇಳಿದ್ನಲ್ಲ, ಬನ್ನಿ. ಅವ್ರ ಮನೆಯವ್ರಿಗೆ ಹೇಳ್ಬೇಕಂತೆ, ಅವ್ರ ಮನೇಲೇ ಇದ್ದೀನಿ, ಬನ್ನಿ ಬನ್ನಿ. ಆಯಿತು, ಇನ್ನೊಂದು ಗಂಟೆ ಬಿಡ್ಕೊ ಬರ್ತೀರಾ? ಸರಿ, ಆವಾಗಲೇ ಬನ್ನಿ, ಏನಿಲ್ಲ. ತಡೀರಪ್ಪ ಹಂಗಾದ್ರೆ, ಮೈನಂಗೆ ಹೇಳ್ತೀನಿ ರೆಡಿ ಆಗಕ್ಕೆ. ಕುತ್ಕೊ, ಒಂದು ಲೋಟ ಟೀ ಮಾಡಿ ಕೊಡ್ತೀನಿ. ಇಲ್ಲ ಕಂದು ಬಿಡಕ್ಕ, ಬರ್ಬೇಕಾದ್ರೆ ಕುಡ್ಕೊ ಬಂದೇಕಂತೆ. ಅದೇನು ಕೆಲಸ ನೀವು ಮಾಡ್ಕೊಳ್ಳಿ, ಅವ್ರಿನ್ನೇನು ಒಂದು ಗಂಟೆ ಹುಡ್ಕೊ ಬರ್ತಾರೆ, ಅವಾಗ ಬೇಕಾದ್ರೆ ಅವ್ರ ಜೊತೆನೇ ಬರ್ತೀನಿ. ಹೋಗಿ ಮೈನಂಗೆ ಹೇಳೋಗಿ. ಸರಿ ಕಣವ, ಆಯಿತು, ರೆಡಿ ಆಗಕ್ಕೆ ಹೇಳ್ತೀನಿ. ಅಡುಗೆ ಗಿಡ್ಗೆ ಏನು ಮಾಡೋದು ಬೇಡ ಅಲ್ವಾ? ಫಸ್ಟ್ ನೋಡೋರಿಗೆ ಯಾರು ಊಟ ಮಾಡ್ತಾರೆ ಫಸ್ಟ್ ನೋಡೋರು? ಅಕ್ಕ, ಅಡುಗೆ ಗಿಡ್ಗೆ ಅಂತ ಏನು ಅಂಬ್ರಿಸ್ಕೋಬೇಡ, ಬಂದವ್ರಿಗೊಂದು ಲೋಟ ಟೀ ಕೊಡಿಸು ಸಾಕು, ಬಾಳೆಹಣ್ಣು ಬಿಸ್ಕೆಟು ಇಷ್ಟೇ ಸಾಕು ಕಣಕ. ಇಷ್ಟ ಇದ್ದರೆ ಒಪ್ಕೊಳ್ಳಿ, ಇಷ್ಟ ಇಲ್ಲ ಅಂದರೆ ಹೋಗ್ಲಿ. ಸರಿ ಕಂದ್ಬಿಡು ರೂಪ, ನೀನು ಹೇಳಿದೆ ಸರಿ ಕಂತೆ. ನಾ ಬಾಳೆಹಣ್ಣು ಬಿಸ್ಕೆಟು ಟೀ ಅಷ್ಟು ಕೊಡಿಸ್ತೀನಿ. ಸರಿ ಕಣವ, ಮೈನಿಂಗ್ ಹೇಳ್ತೀನಿ, ಕುತ್ಕೊ ನೀನು. ಇಲ್ಲ ಕಣ್ ತಡೆಯಕ, ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಅಲ್ಲಿ ಹಸಿ ಗುಳ್ಳಿ ಹಾಕಿಲ್ಲ ನಾನು, ಹಂಗೆ ಬಂದು ಹೇಳದ ಅಂತ. ನಮ್ಮ ಮನೆಯವ್ರು ಬಂದು ನೀನು ಕುಣಿತಾರೆ ಹಸಿ ಗುಳ್ಳಿ ಹಾಕಿಲ್ಲ ಅಂತ. ಅವ್ರ ಜೊತೆ ಬರ್ತೀನಿ ಕಂತೆ, ಇವಾಗ ಹೋಯ್ತೀನಿ. ಸರಿ ಕನಕ, ಬರ್ತೀನಿ.